ವಿಜಯೇಂದ್ರಗೆ ಪರೋಕ್ಷವಾಗಿ ಟಾಂಗ್ ಕೊಟ್ಟಿದ್ದಾರೆ yatnal. ನಾನು ನೋಡ್ತಾ ಇದ್ದೇನೆ, ಕೆಲವರಿಗೆ ಬಹಳ ತಾಪ ಆಗ್ತಾ ಇದೆ. ರಾಜ್ಯದಲ್ಲಿ ಕೆಲವರು ಒಂದೇ ರಾತ್ರಿಯಲ್ಲಿ ರೈತರಾಗ್ತಿದ್ದಾರೆ ಅಂತ ವಿಜಯೇಂದ್ರಗೆ ಪರೋಕ್ಷವಾಗಿ ಟಾಂಗ್ ಕೊಟ್ಟಿದ್ದಾರೆ. ಪ್ರತಿಭಟನೆಯಲ್ಲಿ ಒಂದು ರಾತ್ರಿ ಮಲಗಿದ್ರೆ ರೈತಾನ, ಒಬ್ಬರ ಬಾಯಲ್ಲೊಬ್ರು ಕೇಕ್ ಹಾಕೊಂಡ್ರೆ ಮುಗೀತಾ ಅಂತ ಗದಗದಲ್ಲಿ ಶಾಸಕ basanagouda patil yatnal ಪ್ರಶ್ನೆ ಮಾಡಿದ್ದಾರೆ.
ದಾಖಲೆ ಅದಾವು. ಕಿಮ್ಮತ್ ಅಂದ್ರೆ ಎಲ್ಲ ತೆಗೆದು ಹೊರಗಿಡ್ತೀನಿ. ಈಗೆಲ್ಲರೇ ಒಂದ್ ರಾತ್ರಿ ಬಂದು ಎಲ್ಲೋ ಮಕ್ಕೊಂಡ ರೈತ ನಾಯಕ ತೆಳಹೊಂಡ್ ಬಾಯಿಗೆ ಇವ ಕೇಕ್ ಹಾಕೋದು, ಏನ್ ಬಾಯಿಗೆ ಅವ ಕೇಕ್ ಹಾಕೋದು. ಮಾರಿಸಸ್ನಾಗ ಯಾಕೆ ಆಸ್ತಿ ಬಡ್ಡಿ, ಅಲ್ಲಿ ಯಾಕೆ ಹೋಟೆಲ್ ಕಟ್ಟಿ? ನನ್ನ ಬಲ್ಲಿ ಎಲ್ಲ ದಾಖಲೆ ಅದಾವು. ಕಿಮ್ಮತ್ ಅಂದ್ರೆ ಎಲ್ಲ ತೆಗೆದು ಹೊರಗಿಡ್ತೀನಿ. ಈಗೆಲ್ಲರೇ ಒಂದ್ ರಾತ್ರಿ ಬಂದು ಎಲ್ಲೋ ಮಕ್ಕೊಂಡ ರೈತ ನಾಯಕ ತೆಳಹೊಂಡ್ ಬಾಯಿಗೆ ಇವ ಕೇಕ್ ಹಾಕೋದು, ಏನ್ ಬಾಯಿಗೆ ಅವ ಕೇಕ್ ಹಾಕೋದು. ಮಾರಿಸಸ್ನಾಗ ಯಾಕೆ ಆಸ್ತಿ ಬಡ್ಡಿ, ಅಲ್ಲಿ ಯಾಕೆ ಹೋಟೆಲ್ ಕಟ್ಟಿ? ನನ್ನ ಬಲ್ಲಿ ಎಲ್ಲ ದಾಖಲೆ ಅದಾವು. ಕಿಮ್ಮತ್ ಅಂದ್ರೆ ಎಲ್ಲ ತೆಗೆದು ಹೊರಗಿಡ್ತೀನಿ. ಈಗೆಲ್ಲರೇ ಒಂದ್ ರಾತ್ರಿ ಬಂದು ಎಲ್ಲೋ ಮಕ್ಕೊಂಡ ರೈತ ನಾಯಕ ತೆಳಹೊಂಡ್ ಬಾಯಿಗೆ ಇವ ಕೇಕ್ ಹಾಕೋದು, ಏನ್ ಬಾಯಿಗೆ ಅವ ಕೇಕ್ ಹಾಕೋದು. ಮಾರಿಸಸ್ನಾಗ ಯಾಕೆ ಆಸ್ತಿ ಬಡ್ಡಿ, ಅಲ್ಲಿ ಯಾಕೆ ಹೋಟೆಲ್ ಕಟ್ಟಿ? ನನ್ನ ಬಲ್ಲಿ ಎಲ್ಲ ದಾಖಲೆ ಅದಾವು. ಕಿಮ್ಮತ್ ಅಂದ್ರೆ ಎಲ್ಲ ತೆಗೆದು ಹೊರಗಿಡ್ತೀನಿ. ಈಗೆಲ್ಲರೇ ಒಂದ್ ರಾತ್ರಿ ಬಂದು ಎಲ್ಲೋ ಮಕ್ಕೊಂಡ ರೈತ ನಾಯಕ ತೆಳಹೊಂಡ್ ಬಾಯಿಗೆ ಇವ ಕೇಕ್ ಹಾಕೋದು, ಏನ್ ಬಾಯಿಗೆ ಅವ ಕೇಕ್ ಹಾಕೋದು. ಮಾರಿಸಸ್ನಾಗ ಯಾಕೆ ಆಸ್ತಿ ಬಡ್ಡಿ, ಅಲ್ಲಿ ಯಾಕೆ?